ಮಾಡಿ
ಬಾ ಪೀಡಿ, ನೀವ್ ಹೊರಗೆ ಬರ. ಎಲ್ಲ ನಿನಗೆ ಕಾಲೇಜ್ ನಡೀತಾ ಇರೋದು ನೋಡಿ.
ಮೈಕಲ್
ನಾನು ಈ ಆಟದಿಂದ ಹೊರಗಡೆ ಹೋಗ್ತಾ ಇದ್ದೀನಿ.
ಇಲ್ಲಿ ನೋಡಿ, ಯಾರಿಗೆದ್ರು ಮಕ್ಕಳೇನೆ ಅಂತವ್ರು, ಯಾರಿಗೆದ್ರು ನಮ್ಮೂರ್ ಮಕ್ಕಳೇ ತಾನೇ ಬಿಡಿ, ಒಂದ್ ಪ್ರೈಸ್ ಅಲ್ವಾ ಕೊಡಕಾಯ್ತದೆ.
ಮತ್ತೆ ಇನ್ನೇನಣ್ಣ ಮತ್ತೆ?
ಹೊಡೆದವನೆ ಮೋಸ ಮಾಡಬಾರ್ದು, ತಪ್ಪಾಯ್ತದೆ. ಕೊಡಿ ಕೊಡಿ, ಹೊಡೆದವನೆ. ಇನ್ ನೆಕ್ಸ್ಟ್ ಇನ್ನೇ ಎಚ್ಚರಿಕೆ ಇರ್ಬೇಕಷ್ಟೇ.
ಅಲ್ಲಪ್ಪ, ನೆಕ್ಸ್ಟ್ ಎಚ್ಚರಿಕೆ ಇರ್ಲಿ. ಮತ್ತೆ ಸೋತಂತ ಮಕ್ಕಳಿಗೆ ಎಲ್ರಿಗೂ ಕೊಡಿ. ಮತ್ತೆ ಆಟ ಆಡೋರ್ಗೆ ಏನ್ ಈ ತರ ಕಟ್ಟಕ್ಕೆ?
ಹೊಡೆದವನಲ್ಲಿ ಇವ್ರು ಹೊಡಿಬೋದಿತ್ತಲ್ಲ. ಇಲ್ಲ ಇಲ್ಲ
ಇಲ್ಲಿ ಕೆಲವೊಂದು ತಪ್ಪಾಗಿರ್ಬೋದು, ಅದಕ್ಕೆ ನಮ್ಮ ಕ್ಷಮೆ ಕೇಳ್ತೀನಿ. ಇಲ್ಲಿ ಕೇಳಿ, ಗಲಾಟೆ ಮಾಡ್ಕೊಬೇಡಿ. ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ಒಂದ್ ಅರ್ಧ ಗಂಟೆ 1 ಅವರ್ ಜಾಸ್ತಿ ಆದ್ರೂ ಪರವಾಗಿಲ್ಲ. ಇವತ್ತು ನಿಮ್ಮ ಆಟ ವರ್ಷದಲ್ಲಿ ಗಣಪತಿ ಗೌರಿ ಹಬ್ಬ ಅಂತ ಬರುತ್ತೆ, ಏನ್ ಬರ್ತದೆ ನಮ್ಮೂರ್ಲಿ ಗಣಪತಿ ಇರ್ತದೆ. ಇವತ್ತು ಲಾಸ್ಟ್ ಆಗುತ್ತೆ. ಎಲ್ರೂ ಸಮಾಧಾನಕರವಾಗಿ ನಿಧಾನವಾಗಿ, ನಿಮ್ಮನ್ನ ಯಾರನ್ನೂ ತಿರುಗಿಸಲ್ಲ, ಮಕ್ಕಳನ್ನ ನಿಮ್ಮನ್ನ ತಿರುಗಿಸ್ಬಿಡಲ್ಲ. ನೇರವಾಗಿ ಸ್ಟ್ರೈಟ್ ಡಬ್ಬ ಇದೆ. ಹೊಡೆದಂತ ಅಭ್ಯರ್ಥಿ ಒಳಗೆ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಗಂಟ ಯಾರ್ಯಾರು ಗೆದ್ದಿದ್ದೀರಿ ಅವ್ರಿಗೆಲ್ಲರಿಗೂ ಕೂಡ ಬಹುಮಾನ ಕೊಡ್ತೀವಿ ನಾಳೆ ಇಷ್ಟಕ್ಕೆ. ನಾಳೆ ಅನ್ನದಾನ ಸಂತರ್ಪಣೆ ಇರ್ತದೆ. ಮಕ್ಕಳ ನೀವು ಇರ್ಬೇಕು. ನಿಮ್ಮ ಸಮ್ಮುಖದಲ್ಲಿ ಯಾರ್ಯಾರು ಗೆದ್ದಿದ್ರ ನಿಮ್ಮ ಹೆಸರುಗಳನ್ನ ಹೇಳಿ ಕರೆದಿ ಪ್ರತಿಯೊಬ್ಬರಿಗೂ ನಮ್ಮ ವಿನಾಯಕನ ಬಳಗದ ವತಿಯಿಂದ ನಿಮ್ಗೆ ಮೊದಲನೇ ಬಹುಮಾನ ಏನಿದೆ, ಎರಡನೇ ಬಹುಮಾನ ಇದೆ, ಯಾವ್ಯಾವ ಆಟದಲ್ಲಿ ಗೆದ್ದಿದ್ದೀರಾ ಪ್ರತಿಯೊಬ್ಬರಿಗೂ ಬಹುಮಾನ ಕೊಡ್ತೀವಿ ಖಂಡಿತವಾಗಿ ಮಕ್ಕಳ. ಈಗ ಹೇಳ್ಬೇಕು ಅಂದ್ರೆ ಒಂದೊಂದ್ ಕಡೆ ಗಣಪತಿ ಕೂರ್ಸಿರ್ತಾರೆ, ಪೂಜಾರಪ್ಪ ಸುಮ್ನೆ ಪೂಜೆ ಮಾಡ್ಕೊಂಡು ಕಾಟಾಚಾರಕ್ಕೆ ಹೋಗ್ತಾರೆ. ಈ ನಮ್ ಗ್ರಾಮ ಅದಲ್ಲ, ಎಲ್ಲೂ ನೋಡಿಲ್ಲ ಈ ರೀತಿ. ಎಲ್ಲಾರು ಕೂಡ ಪ್ರತಿಯೊಬ್ರು ಕೂಡ ನನ್ನ ಮನೇಲಿ ಪೂಜೆ ಮಾಡಿದೀನಿ ಅನ್ನೋ ರೀತಿ, ನನ್ನ ಮನೇಲಿ ಗಣಪತಿ ಕೂರ್ಸಿನ ಅನ್ನೋ ರೀತಿ ಪ್ರತಿಯೊಬ್ರು ಕೂಡ ಸಹಕಾರ ಕೊಡ್ತಾರೆ. ಇದಕ್ಕೆ ಭಗವಂತ ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ. ಮಕ್ಕಳು ಅದಕ್ಕಿಂತ ಹೆಚ್ಚಾಗಿ ಮಕ್ಕಳನ್ನ ದೇವರು ಅಂತ ಕರಿತೀವಿ. ಮಕ್ಕಳೇ ಎಲ್ಲಕ್ಕೂ ಸ್ಫೂರ್ತಿ.
ಒಪ್ತೆ ಕಣಯ್ಯ, ಒಪ್ತೆ.
ಚೆನ್ನಾಗ್ ಮಾಡ್ರ ಮರ್ಯ. ಹೋಗಪ್ಪ ಹೋಗಪ್ಪ, ಹೋಗಿದ್ದಿ ಹೋಗೋ. ತುಂಬಾ ಅದ್ಭುತವಾದ ಕಲೆ. ಹೋಗಮ್ಮ. ಅದು ಡಬ್ಬ ಕ್ರಾಸ್ ಆದ್ಮೇಲೆ ಈಗ ಇವರು ಕೂಡ ಹೊರ ನಡೆದಿದ್ದಾರೆ ಆಟದಿಂದ.
ಪುಟ್ಟ ಹೆಸರೇನಪ್ಪ ನಿಂದು? ರಜತ್ ಅಂತನಾ?
ಇವರು ಕೂಡ ಪ್ರಯತ್ನ ಚೆನ್ನಾಗಿತ್ತು, ತುಂಬಾ ಅದ್ಭುತವಾಗಿತ್ತು.
ಹೊಡಿತೀಯಾ ಮಡಿಕೆನಾ? ಆಯ್ತು ಹೊಡಿ, ಒಳ್ಳೇದಾಗ್ಲಿ. ಸ್ಟ್ರೈಟ್ ಆಗಿ ಹೋಗಿ ಹೊಡಿ ಆಯ್ತಾ?
ಅವ್ರ ಹೆಸರು
ರಜತ್ Rajat ಅಂತ
Rajat, Rajat.
ರಜತ್ ಅವರಿಂದ.
1 2 3 start ಹೇಳು.
ರಜತ್ ಅವರ ಸ್ಟಾರ್ಟ್ ಬನ್ನಿ. ರಜತ್ ಅವರಿಂದ ತುಂಬಾ ಅದ್ಭುತವಾದ ಕಲೆ.
ಮಾತಾಡ್ಬೇಡಿ, ಮಾತಾಡ್ಬೇಡಿ, ಹೊಡಿತಾನೆ ಮಾತಾಡ್ಬೇಡಿ.
ಯಾರು ಅಕ್ಕಪಕ್ಕ ರಜತ್ ಅವರು. ನೆಕ್ಸ್ಟ್ ಅಭ್ಯರ್ಥಿ ಸುಗಮ್ ಅವರಿಂದ ಅದ್ಭುತ ಪ್ರದರ್ಶನ.
ಚಿಕ್ಕ ಹುಡುಗ ಸುಗಮ್ ಅವರು ಓದ್ತಾವನೆ. ಚಿಕ್ಕ
ಕಡ್ಡಿನೇ ಉದ್ದಾಯ್ತೆ.
ಹಾ, ಇರ್ಲಿ ಇರ್ಲಿ. ನೆಕ್ಸ್ಟ್ ಪೃಥ್ವಿಕ್.
ಹಾಯ್ ಬ್ರೋ,
ಅಯ್ಯೋ, ಅವ್ನ್ ಯಾರೋ ಯೋಗೇಶು ಎತ್ಕಿತ್ ಬೇಡ ಮೂಗೀಗ.
ಬ್ರೋ ಮಾತಾಡಿ ಬ್ರೋ, ಮಾತಾಡಿ ಬ್ರೋ.
ಅಯ್ಯೋ, ಅವ್ನ್ ಬಾಡಿ ಕಿಲಾಡಿ ಅವನು, ಕಿಲಾಡಿ ಅವನು. ಅಯ್ಯೋ, ಮೂಸ್ಕೊಂಡೆ ಹೊರ
ಕೇಳ್ತಿರಲ್ಲ, ಸಿಕ್ಕಾಪಟ್ಟೆ ಕಿಲಾಡಿ.
ಈಗ ಪೃಥ್ವಿಕ್ 1 2 3 ಸ್ಟಾರ್ಟ್.
ಮಾತಾಡಿ ಬ್ರೋ.
ನಡೆಯಪ್ಪ ಪೃಥ್ವಿಕ್. ಪೃಥ್ವಿಕ್ ಅವರಿಂದ ಅದ್ಭುತವಾದ ಕಲೆ, ತುಂಬಾ ತುಂಬಾ ತುಂಬಾ.
ಹರ್ಷ
ನಂತರ ಅಭ್ಯರ್ಥಿ ಹರ್ಷ ಅವರಿಂದ 1 2 3 ಸ್ಟಾರ್ಟ್. ಹರ್ಷ ಅವರಿಂದ,
ಬರ್ತಿದೆ, ಹೋಯ್ತು, ಪಕ್ಕ ಪಕ್ಕ ಹೊಡಿತಾನೆ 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 ಹೊಡಿತಾನೆ.
ಹರ್ಷ ಅವರಿಂದ ಅದ್ಭುತವಾದ ಕಲೆ.
ಸ್ವಲ್ಪ ಮಿಸ್ ಆಯ್ತು, ಏನು ಮಾಡಕ್ ಆಗಲ್ಲ.
ಚಪ್ಪಾಳೆ ಬರ್ಲಿ, ತುಂಬಾ ಅದ್ಭುತವಾದ ಕಲೆ.
ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡೋದು ನಮ್ ಕರ್ತವ್ಯ.
ಹೋಗಿದ್ದೀರಪ್ಪ, ಹೋಗಿದ್ದೀರಿ. ನಂತರ ಅಭ್ಯರ್ಥಿ ಕೃತನ್, ಕೃತನ್, ಕೃತನ್ ಅವರಿಂದ ಸ್ಟ್ರೈಟ್ ನಡೆಯಪ್ಪ, ಸ್ಟ್ರೈಟ್ ನೋಡು.
ಕೃತಾನಂತ ಬರ್ತಿದೆ,
ಮಕ್ಕಳನ್ನ ನೀವ್ ಯಾರು ತಿರುಗಿಸ್ತಾ ಇಲ್ಲ, ಸ್ಟ್ರೈಟ್
ಏ ಕತ್ತೆತ್ತವನೆ ಬಟ್ಟೆ ಕರೆಕ್ಟ್ ಕಟ್ರು.
ಸ್ವಲ್ಪ ಟೈಟ್ ಆಗಿ ಕಟ್ರ ಅವ್ರನ್ನ.
ಕಮ್ಮಿ ಆಗುತ್ತೆ.
ಸ್ಟಾರ್ಟ್ ನಡಿಯಪ್ಪ.
ನಾವಡೆ ಹೆಂಗಿಲ್ಲ ಬಡಿ.
ಇಲ್ಲಪ್ಪ, ನಿಮ್ಗೆ ಹಗ್ಗ ಜಗ್ಗಾಟ. ಕೃತನ್ ಅವರಿಂದ ತುಂಬಾ ಅದ್ಭುತವಾದ ಆಟ. ಕೃತನ್ ಇರ್ಲಿ ಇರ್ಲಿ ಇರ್ಲಿ, ತುಂಬಾ ತುಂಬಾ ಎಲ್ಲ ಪ್ರಯತ್ನ ಮಾಡ್ತಾ ಇದಾರೆ. ಇಲ್ಲಿ ಕೂಡ ಯಾರು ಕೂಡ ಮುಂದೆ ಬರ್ತಾ ಇಲ್ಲ, ಯಾರು ನಿಮ್ಮನ್ನ ಸುತ್ತಿಸ್ತಾ ಇಲ್ಲ ತಲೆ ಸುತ್ತ ಬರೋದಕ್ಕೆ. ಮಕ್ಕಳ ನೋಡ್ರು, ಆ ಒಂದು ಎರಡು ಹೆಜ್ಜೆ ಹಾಕೊಂಡೋದ್ರು ಹೊಡಿಬೋದು ಕಣ್ರು.
ತಮ್ಮ ಹೆಸರೇನು ಗೊತ್ತಾಗ್ಲಿಲ್ಲ. ವಿಕಾಸ್, ನಿನ್ನೆ ಬೆಸ್ಟ್ ಬಾಲ್ ಹಾಕ್ತೀಯಲ್ವಾ, ಈಗ ಇದು ಹೊಡಿತೀಯಾ?
ನಂತರ ಅಭ್ಯರ್ಥಿ ವಿಕಾಸ್.
ಆಲ್ the best ಮಾಡು, ಒಳ್ಳೇದಾಗ್ಲಿ.
ವಿಕಾಸ್ ಅವರು ಈಗ ಡಬ್ಬ ಹೊಡೆಯೋದಕ್ಕೆ ಮುಂದೆ ಬರಲಿದ್ದಾರೆ.
ಈಗ ವಿಕಾಸ್ ಅವರು ರೆಡಿ ಆಗವ್ರೆ, ನೋಡ್ಬೇಕು ಯಾವ ರೀತಿ ಬರುತ್ತೆ ಅಂತ.
ಸಣ್ಣ ಇದ ಮಾದೇಶ.
ಹೆವಿ ಚೂಟು
1 2 3 ಸ್ಟಾರ್ಟ್.
ಇಲ್ಲ ಇಲ್ಲ ಅವೆಲ್ಲ ಇಲ್ಲ, ಸುಮ್ಮನೆ.
ಚಾಣಾಕ್ಷ ಹುಡುಗ.
ಈಗ ವಿಕಾಸ್ ಅವರಿಂದ ಹಾ ಸ್ಟಾರ್ಟ್ ನಡೆಯಪ್ಪ ವಿಕಾಸ್.
1 2 3 ಸ್ಟಾರ್ಟ್.
ವಿಕಾಸ್
ವಿಕಾಸ್ ನಡೆ. ಅವ್ನ್ ಯಾಕೋ ಮೂಗ ಅಲ್ಲೇ ಮೂಗ ಸುಂಡ್ರಿಸ್ತಾನೆ ಅವನು, ಮೂಗ ಅಳ್ಳಿಸ್ತಾನೆ. ಅವನು ಮೂಗ ಅಂದ
ಮಹೇಶ ಮೂಗ.
ಅವ್ನು ಮೂಗ ಅಳ್ಳಿಸ್ತಾನೆ. ಏ ಇಲ್ಲ ಇಲ್ಲ, ಮೂಗ ಅಳ್ಳಿಸ್ತಾನೆ.
ಇಲ್ಲ ಇಲ್ಲ, ಕಾಣೋದಿಲ್ಲ ಕಾಣೋದಿಲ್ಲ.
ಅಲ್ಲಿ ಕಾಣ್ತಾನೆ ಇಲ್ಲ. ಹಾ ಸರಿ, ಈಗ ವಿಕಾಸ್ ನಡೆಯಪ್ಪ.
ಹಾ ವಿಕಾಸ್ ಹೋಗ್ತಾವನೆ,
ಈಗ ಅವನು ಹೊಡೆದ್ರೆ ಗೊತ್ತಾಯ್ತು.
ಆ ವಿಕಾಸ್ ಅವರಿಂದ ನೇರ ನುಡಿ, ದಿಟ್ಟ ನಿರಂತರ ನ್ಯೂಸ್ ಅಂದ್ರೆ ಇದು ಒಂದೇ ನ್ಯೂಸ್.
ಕರೆಕ್ಟ್ ಆಗಿ ಹೋಗ್ತಾವನೆ.
ವಿಕಾಸ್,
ಓ
ವಿಕಾಸ್ ಅವರಿಂದ ನೇರ ನುಡಿ.
ಅಯ್ಯೋ ಜಸ್ಟ್ ಮಿಸ್ ಗುರು, ಜಸ್ಟ್ ಮಿಸ್, ಜಸ್ಟ್ ಮಿಸ್ ಗುರು. ಹೊಡೆದು ಬಿಡೋನು, ಕೆಲವು ಕಾರಣಾಂತರದ ಮಿಸ್ ಆಯ್ತು ಪಾಪ.
ಹಾ ವಿಕಾಸ್ ಅವರು ಪಂದ್ಯದಿಂದ ಹೊರ ಬಂದಿದ್ದಾರೆ. ನಂತರ ಅಭ್ಯರ್ಥಿ ಯಾರು?
ಮಂಗಳೂರು ಹುಡುಗ, ಹೆಸರೇನಪ್ಪ ಮಂಗಳೂರು? ಪವನ್.
ಪವನ್.
ಪವನ್
ಪವನ್ ಅವರಿದ್ದ ಪವನ್ ಪಟೇಲ್.
ಪವನ್ ಪಟೇಲ್.
ಯಾರ್ಯಾರಂತ ಗೊತ್ತಾಯ್ತಲ್ಲ ಕರೆಕ್ಟಾಗಿ ಸುಮ್ನೆ.
ಇರಲಿ ಬರ್ದ ಅಲ್ಲಿ ಗೆದ್ದಂತ ಮಕ್ಕಳನ್ನ ಮಾತ್ರ ಬರ್ಕೋತಾರ. ಆಟ ಆಡೋರು ಯಾರು ಮತ್ತೆ ಮಧ್ಯೆ ಸೇರ್ಸ್ಕೊಂಡ್ರೆ ನಿಮ್ಗೆ ಗೆದ್ದಿರೋ ಪ್ರೈಸು ಬರೋದಿಲ್ಲ.
ಗುರು ಕ್ಲಾರಿಟಿ ಕಮ್ಮಿ ಆಗುತ್ತೆ. ಅವನು ಎಲ್ಲೆಲ್ಲ ವಿಡಿಯೋ ಮಾಡ್ತಾನೆ. ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ನೆಕ್ಸ್ಟ್ ಈಗ ಪವನ್ ಅವರಿಂದ ಅದ್ಭುತವಾದ ಕಲೆ. ಸ್ಟಾರ್ಟ್ ನಡೆಯಪ್ಪ ಪವನ್, ಸ್ಟಾರ್ಟ್ ಪವನ್.
ಸ್ಟಾರ್ಟ್ ಪವನ್, ಮಂಗಳೂರು ಹುಡುಗ ಪವನ್ ಹೋಗ್ತಾವ್ರೆ. ಓ ಓ ಹೋ,
ಬಡಿ ಬಡಿ, ಅಲ್ಲೇಕ ಬಡಿ ಬಡಿ ಅಡ್ಡ ಬಡಿ. ಸೂಪರ್, ಅದ್ಭುತ ಆಟ.
ಹೊಡೆದು ಮಿಸ್ ಆಯ್ತು. ಹೆವಿ ಆಕ್ಟಿವ್ ಮಂಗಳೂರು ಹುಡುಗ, ಕೇಳಂಗಿಲ್ಲ.
ಪವನ್ ಅವರು ಆಟದಿಂದ ಹೊರ ಬಿದ್ದಿದ್ದಾರೆ. ನೆಕ್ಸ್ಟ್ ಅಭ್ಯರ್ಥಿ ಧನುಷ್.
ಹಳ್ಳಿಕಾರು ಹೆಸರೇನ್ ನಿಮ್ದು? ಹಳ್ಳಿಕಾರು ಧನುಷ್. ಹಾ, ಬರ್ತಿದೆ.
ಧನುಷ್ ಅವರಿಂದ ಈಗ ಮಡಿಕೆ ಹೊಡೆಯುವ ಆಟ ಧನುಷ್ ಅವರಿಂದ ಆಟ ಸ್ಟಾರ್ಟ್ ಆಗಲಿದೆ.
ಒಬ್ರು ಹೊಡ್ದಿಲ್ವಾ?
ಬೈಕ್ ಇದ್ವಿ.
ಅಕ್ಕಪಟ್ಟಲ್ಲ ಒಬ್ರು ಇಲ್ಲ.
ಅದಕ್ಕೆ ನಮ್ಮ ಸೇರ್ಸ್ಕೊಂಡಿದ್ದು
ಆ ಕಣ್ಬು ಕಟ್ಟೆಲ್ಲ ಹೊರಬಿಡು ಹೋಗಿ.
ಕಣ್ ಬಿಟ್ಕೊಂಡು ಆಡೋದ.
ಈಗ ಧನುಷ್ ಸ್ಟಾರ್ಟ್ ನಡೆಯಪ್ಪ.
ಹಾ, ಹೋಗ ಧನುಷ್, ಹೋಗಪ್ಪ.
ಈಗ ಧನುಷ್, ಧನುಷ್ ಅವರಿಂದ ಧನುಷ್ ವಾಮನ ಅನ್ವಿತಾ.
ಹೋಯ್ತು, ಆಯ್ತು, ಆಗೋ ಸಮಯ ಕಾಣ್ತಿದೆ. ಹೋಯ್ತು. ಮನ್ವಿತಾ, ಹೋಗು ಹೋಗು, ಮುಂದೆ ಹೋಗು, ಮುಂದೆ ಹೋಗು.
ನಡಿ ಸ್ಟಾರ್ಟ್ ಬಮ್ಮ. ಅನ್ವಿತಾ ಇರಿ.
ಸ್ವಲ್ಪ ವಕ್ರ ಆಗೋಯ್ತು ಗುರು, ವಕ್ರ ಆಗೋಯ್ತು.
ಯಾರು ಅಕ್ಕಪಕ್ಕದಲ್ಲಿ ಯಾರು ಹೇಳಕ್ ಹೋಗ್ಬೇಡಿ, ಎಡ ಹೋಗಿ ಬಲ ಹೋಗಿ ಹೊಡಿ ಅಂತ ಯಾರು ಹೇಳ್ಬಿಡಿ, ಎಲ್ಲರೂ ಒಂದೇ ಮಕ್ಕಳು.
ಸೈಡ್ ಹೋಯ್ತು, ಸೈಡ್ ಹೋಯ್ತು.
ಅವರ ಪ್ರಯತ್ನ ಮಾಡಿ. ಅನ್ವಿತಾ ನೋಡ್ಕೊಂಬ, ಎಲ್ಲಿದ್ಯಾ
ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ತಾಳು ತಾಳು ತಾಳು. ಹಾ, ನೋಡಿ ಎಲ್ಲಿದ್ಯಾ?
ಅನ್ವಿತಾ? ಎಲ್ಲಿದ್ಯಮ್ಮ?
ಖುಷಿ ಆಯ್ತಾ? ಖುಷಿ ಆಯ್ತಾ? ಹರ್ಷಿತ್, ಹಾ, ಹರ್ಷಿತ್ ಅವ್ರು ರೆಡಿ ಆಗವ್ರೆ, ನೋಡ್ಬೇಕು.
ಹರ್ಷಿತ್,
ಹಾ
ಆಟ ಆಡದಂತ ಮಕ್ಕಳು ಸೈಡ್ ಹೋಗಿ.
ಹೊಡಿತೀಯಾ? ಹಾ, ಹೊಡಿ, ಒಳ್ಳೇದಾಗ್ಲಿ.
ಹರ್ಷಿತ್ ನಡೆಯಮ್ಮ.
ಹೋಗ್ತಾವ್ರೆ, ಹೋಗ್ತಾವ್ರೆ, ಹೋಗ್ತಾವ್ರೆ.
ಹರ್ಷಿತ್, ಹರ್ಷಿತ್ ಅವರು ತುಂಬಾ ಅದ್ಭುತವಾದ ಆಟ.
ಹರ್ಷಿತ್, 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 ಆಯ್ತು, ಹರ್ಷಿತ್, ಹರ್ಷಿತ್, ಹರ್ಷಿತ್. ಸ್ವಲ್ಪ ಹೊಡ್ದ ಏನೋ ಆಯ್ತು, ಒಳ್ಳೇದಾಗ್ಲಿ.
ವಿನ್. ಮೂರನೇ ಅಭ್ಯರ್ಥಿ, ಮೂರ್ ಜನ ಹೊಡೆ ಹರ್ಷಿತ್ ಅವರು ನೇರವಾಗಿ ಹೊಡೆದಿದ್ದಾರೆ.
ಮೂರನೇನು ಹೊಡೆದಿರೋದು ಮರ್ತೆ ನಾವು.
ಜೋರಾದ ಚಪ್ಪಾಳಿ. ಅಭ್ಯರ್ಥಿ
ಅದ್ ನಾನ್ ಕಟ್ರ ಮೇಲೆ ಕಾಣ ಕೆಂಪ್ ಟವಲ್ ಯೋಗೇಶ್ ಕೆಂಪ್ ಟವಲ್ ಮೂರ್ ಜನ ಹೊಡೆದಿರೋದು.
ಗುಲ್ಸುಮ್, ಗುಲ್ಸುಮ್ ಬಾಮನ.
ಬಿಡಿ ಬಿಡಿ, ಯಾರೋ ಹೊಡ್ಕೊಂಡು ಹಂಗ ಹಾ, ಸ್ಟಾರ್ಟ್.
ಸ್ಟಾರ್ಟ್. ಈಗ ನಮ್ಮ ಗುಲ್ಸುಮ್ ಅವರಿಂದ ಗುಲ್ಸುಮ್ ನೇರ
ಹೊಡೆದು ಪಟ್ಟಿ ಹೊಡಿತೀಯ ಅಂತ ಕೇಳ್ದೆ, ಹೊಡೆದೇ ಬಿಟ್ಟಲ್ಲಮ್ಮ.
ನಾಲ್ಕನೇ ಅಭ್ಯರ್ಥಿ ಗುಲ್ಸುಮ್ ಅವರು ಹೊಡೆದವರಿಗೆ ಜೋರಾದ ಚಪ್ಪಾಳೆ.
ಅದು ಅದು ಹೋಗ್ತಾನೆ, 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 ಪಕ್ಕ ಎಕ್ಸಾಕ್ಟ್ ಆಗಿ ಹೋಗ್ತಾನೆ ಗುರು.
ಹರ್ಷಿಲ್ ಅವರಿಂದ ತುಂಬಾ ಅದ್ಭುತವಾದ ಆಟ, ತುಂಬಾ ಅದ್ಭುತವಾದ ಆಟ.
ಹೋದ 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 ಹೋದ,
ಹರ್ಷಿಲ್, ಇಷ್ಟು ಜನಕ್ಕೂ ಕೂಡ ಹರ್ಷಿಲ್.
ಹೊಡೆದು ಬಿಟ್ಟ. ಫಸ್ಟ್ ಬೇರೆ ಇಮ್ರಾನ್ ಅಂತ ರೆಡಿ ಆಗವ್ರೆ.
ನನ್ಗೂ ಹೇಳ್ಕೊಟ್ಟಿದ್ರೆ ನಾನು ಹೊಡಿತಿರ್ಲಿಲ್ವಾ ಅಂತಿರ್ಲಿಲ್ವಾ? ನೀವು ಆಡೋರು ಅಲ್ಲ, ಆಡ್ಸೋದು ನೋಡಕ್ಕೂ ಸುಮ್ಮ ನೀವು ಕೂತ್ಕೊಳ್ಳೋರು ಅಲ್ವಲ್ರ ನೀವು.
ಸ್ಟ್ರೈಟ್ ಆಗಿ ಹೋಗ್ಬಿಟ್ಟು ಹೊಡಿಬೇಕು ನೀನು, ಸರಿನಾ? ಹಾ ಹಾ, ಸರಿ ಹೇಳ್ತೇನೆ. ಮಹೇಶಣ್ಣ, ಹಾ, ಈ ಕಡೆ, ಈ ಕಡೆ.
ಚಪ್ಪಾಳೆ ಮಾಡಿ. ನೆಕ್ಸ್ಟ್ ಅಭ್ಯರ್ಥಿ
ಇಮ್ರಾನ್, ಇಮ್ರಾನ್ ಅವ್ರು ರೆಡಿ ಆಗವ್ರೆ,
ಇಮ್ರಾನ್. ನೆಕ್ಸ್ಟ್ ಅಭ್ಯರ್ಥಿ ಇಮ್ರಾನ್, ಜೋರಾದ ಚಪ್ಪಾಳೆ ಇಮ್ರಾನ್. ಬಪ್ಪ ಸ್ಟಾರ್ಟ್.
ಹೋಗಕ್ ರೆಡಿ ಆಗಿರೋ ಇಮ್ರಾನ್. ಹಾ, ಹೋಗು.
ಇಮ್ರಾನ್ ಅವರು ನೇರ ನಡೆಯಿಂದ ನಡೆಯುತ್ತಿದ್ದಾರೆ.
ಯಾವ ತರ ಯಾವ ತರ ಯಾವ ತರ ಜಿಗ್ಜಾಗ್ ಹೋಗ್ತಾವನೆ ನೋಡ್ಬೇಕು. ಓ ಹೋ,
ಇಮ್ರಾನ್ ತಲೆ ಎತ್ತಂಗಿಲ್ಲ, ಇಲ್ಲ ಇಮ್ರಾನ್.
ಇಲ್ಲ ಇಲ್ಲ, ಕಾಣ್ತಿಲ್ಲ, ಫುಲ್ ಮುಂದಕ್ಕೆ ಬಂದೈತೆ.
ಒಂದ್ ನಿಮಿಷ ತಾಳಿಲಿ ತಾಳಿಲಿ ತಾಳಿ.
ಇದು ಆಟ ರದ್ದು, ಇದು ಆಟ ರದ್ದು. ಎಲ್ರು ನೋಡ್ತಾ ಇದ್ದೀರಾ? ಕತ್ತೆ ಎತ್ಕೊಂಡ್ ಕತ್ತೆ ಎತ್ಕೊಂಡು ಅವ್ನ್ ಲೆಫ್ಟ್ ಬರ್ತಾ ಇವ್ರೇ ಇಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ,
ಏ ಏನ್ರ ಯಾಕ್ರ ಮಾಡ್ತಾ ಇದೀರ ಹಿಂಗೆ?
ಅಲ್ಲ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ,
ಹೊಡೆ ಮೊದ್ಲ ಪೀಲೆ ಅವ್ನ್ಗೆ.
ಒಂದ್ ನಿಮಿಷ ತಾಳಿ.
ನಮ್ಮ ಮಗನ ಕೇಳ ನೀನ.
ಅಲ್ಲ ಅಲ್ಲ, ಒಂದ್ ನಿಮಿಷ. ಅಲ್ಲ, ಯಾರಿಗಿದ್ರು ಮಕ್ಳೇನೆ, ಭೇದ ಭಾವ ಬೇಡ ಬಿಡಿ.
ಏ ಇಲ್ಲ ನೋಡಿ, ನಾನು ಈ ಆಟದಿಂದ ಹೊರಗಡೆ ಹೋಗ್ತಾ ಇದ್ದೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಇಲ್ಲಿ ನೋಡಿ, ಯಾರಿಗೆದ್ರು ಮಕ್ಳೇನೆ ಅಂಪೇರ್, ಯಾರಿಗಿದ್ರು ನಮ್ಮೂರ್ ಮಕ್ಳೇ ತಾನೇ ಬಿಡಿ.
ಮತ್ತೆ ಇನ್ನೇನಣ್ಣ ಮತ್ತೆ?
ಒಂದ್ ಪ್ರೈಸ್ ಅಲ್ವಾ ಕೊಡಕಾಯ್ತದೆ. ಹೊಡೆದವನೆ ಮೋಸ ಮಾಡಬಾರ್ದು, ತಪ್ಪಾಯ್ತದೆ. ಕೊಡಿ ಕೊಡಿ, ಹೊಡೆದವ್ನೆ. ಇನ್ ನೆಕ್ಸ್ಟ್ ಇನ್ನ ಎಚ್ಚರಿಕೆ ಇರ್ಬೇಕಷ್ಟೇ.
ಅಲ್ಲಪ್ಪ, ನೆಕ್ಸ್ಟ್ ಎಚ್ಚರಿಕೆ ಇರ್ಲಿ. ಮತ್ಸೋತಂದ ಮಕ್ಳಿಗೆ ಎಲ್ರಿಗೂ ಕೊಡಿ ಮತ್ತೆ ಆಟ ಆಡೋರ್ಗೆ.
ಹೊಡೆದವನಲ್ಲಿ ಇವ್ರು ಹೊಡಿಬೋದಿತ್ತಲ್ಲ, ಆಯ್ತು.
ಏನ್ ಈ ತರ ಕಟ್ಟಕ್ಕೆ? ಇದ್ರಿಂದ ಮತ್ತೆ ಅಲ್ಲಿ ಕೂತವರೆಲ್ಲ ಏನ್ಕೆ ಜಗಳ ಕೇಳದೆ ಸುಮ್ ಸುಮ್ನೆ ಇದ್ದಾರ ಅವರು. ಕಟ್ಟವ್ರು ಕರೆಕ್ಟ್ ಎಲ್ಲ ಮಕ್ಳಿಗೆ ಒಂದೇ ತರ ಕಟ್ಟಬೇಕು.
ಕಟೋರ್ ಚೇಂಜ್ ಮಾಡಿ
ಬಾ ಪೀರಿ, ನೀವ್ ಹೊರಗೆ ಬರ. ಎಲ್ಲ ನಿನಗೆ ಕರೆದು ನಡೀತಾರೆ ನೀವು.
ಮೈಕಲ್ ಬಿಡಿ.
ನಾನು ನೋಡ್ತೇನೆ, ಅವರಲ್ಲಿ 2-3 ಸಾವಿರ ಹೇಳಿದ್ದೀನಿ. ಈ ಕಟ್ಬೇಡ ನೀನು, ನೀನ್ ಕಟ್ಬೇಡ, ಬಾ ಬೇಕಾದ್ರೆ ನೀನ್ ಆಟ ಬೇಕಾದ್ರೆ ನೀನ್ ಆಟ ಆಡು. ಎಲ್ಲ ಮಕ್ಕಳು ಒಂದೇ, ಎಲ್ಲ ಮಕ್ಕಳು ಒಂಥರ ನೋಡ್ರು.
ಕಟ್ಬೇಡ, ಅದ ಕಟ್ಬೇಡ. ಏಯ್ ಮಕ್ಳೆಲ್ಲ ಒಂದ್ಯಾ ವಾಡ ಬರ್ತೀನಿ ನಾನು ಕಾರ್ಯ ಕಡೆ.
ನೋಡ್ರ, ಇದು ಗ್ರಾಮ ಕ್ರೀಡೆ. ಮೊದ್ಲಾಕೆ ಅಷ್ಟು ಜನ ಗೆಲ್ಲಿಲ್ಲ? ಅಷ್ಟು ಮಕ್ಕಳು, 20 ಮಕ್ಕಳು ಯಾರು ಹೊಡಿದಿಲ್ಲ. ಈಗ ಯಾಕೆಲ್ಲ ಮಕ್ಕಳು ಹೊಡಿತಾರೆ ನೋಡ್ರ? ಎಲ್ರು ಒಂದ್ ನಮ್ಮ ಮಕ್ಳ ತರ ಆಟ ಆಡ್ಸ್ರಯ್ಯ. ಇಲ್ಲಿ ಕೂತವ್ರು ಏನಾಯ್ತದೆ ಹೇಳು, ನಮ್ಮ ಮಕ್ಳು ಹೊಡಿದಿಲ್ಲ ಅವರು ಅಂತ. ಆಟ ಆಡೋರು ಯಾವತ್ತೂ ಕೂಡ ಕರೆಕ್ಟ್ ಆಗಿ ಕಟ್ಟಿ ಎಲ್ಲ ಮಕ್ಕಳಿಗೆ.
ಹೋಗಮ್ಮ, ಹೋಗಮ್ಮ
ನೆಕ್ಸ್ಟ್ ಸಮೃದ್ಧಿ. ಏನೇ ತಪ್ಪಿದ್ರು ಕ್ಷಮೆ ಇರ್ಲಿ.
ಸಮೃದ್ಧಿ, ಹೋಗಮ್ಮ.
ಸಮೃದ್ಧಿ,
ಏನೇ
ಏಯ್,
ಈ ಆಟ ಆಡಿಸ್ತೀನಿ ಅಂದ್ರೆ ಯಾರೋ ಹೊಡಿತಾರೆ. ನೀವ್ ಬಟ್ಟೆ ಕಟ್ತಿರಲ್ಲ, ನೀವೇ ಅಂಪೈರ್ ಆಗೋದು. ಬಟ್ಟೆ ಕಟ್ಟೋರ್ನೇ ಮೇನು, ಬಟ್ಟೆ ಕಟ್ಟೋರ್ನೇ ಮೇನ್ ತೀರ್ಪು ಇರ್ತದೆ.
ಈಗಲೂ ಕೂಡ ಮಕ್ಕಳುಗಳನ್ನು ಕೂಡ ಈ ತರ ನೋಡೋದು ತುಂಬಾ ಬೇಜಾರಾಗುತ್ತೆ.
ಆ ನೆಕ್ಸ್ಟ್ ಅಭ್ಯರ್ಥಿ ಹೆಸರು?
ಅದೊಂದು ಅದೇ ಬಟ್ಟೆ ಕಳಿಸಿ ಕೆಂಪು
ನೆಕ್ಸ್ಟ್ ಅಭ್ಯರ್ಥಿ ಹೆಸರು
ಗಾನವಿ ಗಾನವಿ ಗಾನ
ಗಾನವಿ. ಮುಂದಿನ ಅಭ್ಯರ್ಥಿ ಗಾನವಿ.
ಮಕ್ಕಳನ್ನ ದೇವ್ರ ಸಮಾನ ಅಂತ ಹೇಳ್ತಾರೆ. ಯಾರೋ ಗೆಲ್ಲಿ, ಅದ್ರಲ್ಲಿ ಏನೈತೆ, ಅವ್ರು ಗೆಲ್ಬೇಕು ಇವ್ರು ಗೆಲ್ಬೇಕು, ತುಂಬಾ ಬೇಜಾರಾಗುತ್ತಪ್ಪ ನನ್ಗೆ.
ಒಂದೇ ಐದೇ ಟವಲ್ ಕಡೆ ಎಲ್ಲರಿಗೂ ಪುಟ ಅಂತ ಕೊಡಿ ಹಿಂಗೆ ಕಾಟ.
ಆ ಇರ್ಲಿ ಅಮ್ಮ, ಇರ್ಲಿ ಇರ್ಲಿ.
ಆಯ್ತು, ಗೊತ್ತು ಗೊತ್ತು ಗೊತ್ತು.
ಬಿಡಮ್ಮ, ಔಟ್ ಔಟ್ ಔಟ್.
ತಾಳಮ್ಮ, ತಾಳು ತಾಳು ಪುಟ್ಟಿ ನಿಮ್ಗೆ.
ಸೀರಿಯಸ್ ಆಗಿ ಹೇಳ್ತಾ ಇದ್ದೇನೆ, ನಿನ್ ಕಟ್ಟೋ ಕೆಲಸ ಬೇಡ.
ಟವಲ್ ಕಡೆ ಅದ.
ಕಂದ ಅಲ್ಲ ಮಗ, ಎಲ್ಲ ಮಕ್ಕಳು ಒಂದೇ ಅಲ್ವೇನೋ?
ಹೆಸರೇನೋ ನಿಮ್ದು? ಖುಷಿ ಅವರು ರೆಡಿ ಆಗೋರು ಇವಾಗ.
ಸುಮ್ಮನೆ ನಮ್ ಇಲ್ಲ ಇಲ್ಲ, ನಿಜವಾಗ್ಲೂ ನನಗೆ ಅನಿಸ್ತಾ ಇದೆ, ನಮ್ಗೆ ಹೇಳ್ದವ್ರಿಗೆ ಅನಿಸ್ತಾ ಇದೆ ಇಲ್ಲಿ.
ಹೊಡಿತೀಯಾ?
ಈ ಚೇತ್ ಕೊಟ್ಟರೆ ಚೇತ್
ಖುಷಿ ಖುಷಿ.
ಖುಷಿ.
ಹೋಗಮ್ಮ, ಸ್ಟ್ರೈಟ್ ಹೋಗಮ್ಮ.
ಅವನು ತಮಿಳ್ನಾಡಿನ ಬಂದ ಸುಮ್ಮನೆ.
ನೆಕ್ಸ್ಟ್ ಬರ್ತಿ ಖುಷಿ.
ಹೋಗ್ತಾವ್ರೆ ಖುಷಿ ಅವರು.
ಸೈಡ್ ಬಾ ಮಕ್ಕಳ, ಸೈಡ್ ಬರ್ರೋ,
ಮಿಸ್ ಆಗಿ ಹೊಡೆದು ಬಿಟ್ರು
ಸೈಡ್ ಸ್ವಲ್ಪ ದೂರ ನಿಂತ್ಕೊಳ್ರ ಮಕ್ಕಳ.
ಖುಷಿ.
ಹಾ
ಸಾರಿ ಸಾರಿ ಸಾರಿ,
ಬಿಚ್ಚಿ ಬಿಚ್ಚಿ ಖುಷಿ
ಏಟಾಯ್ತಾ? ಸಾರಿ ಸಾರಿ ಸಾರಿ
ಎಲ್ಲಮ್ಮ ಅದೇ
ಎಲ್ಲ ಒಲೆ.
ಸಾರಿ ಸಾರಿ, ಮಿಸ್ ಆಯ್ತು.
ಇರ್ಲಿ ನೋಡ್ಕೊಂಡ. ಹಾ
ಟಚ್ ಆಗ್ಬಿಡು.
ಸೈಡ್ ನಿಂತ್ಕೋಬೇಕು, ಅಲ್ಲಿ ಕಡ್ಡಿ ಬಿದ್ದು ಬಿಡ್ತದೆ ಆಯ್ತಾ?
ಹೆಸರು ಮನೆ.
ನೀವು ಸೈಡ್ ಬನ್ನಿ, ಸೈಡ್ ನಿಂತ್ಕೋಬೇಕು, ಮಿಸ್ ಆದ್ರೆ ಕಷ್ಟ.
ಮುಂದಿನ ಅಭ್ಯರ್ಥಿ ಸಿಂಚನ. ಸಿಂಚನ, ನೀನು ಇದು ಎರಡನೇ ಪಾಯಿಂಟ್ ಬೇರೆ. ಈ ತರ ತಲೆ ಕ್ಲಾಸ್ ಆಟ ಆಡಿದ್ರೆ ಮಾತ್ರ ನಾನು ತಲೆ ಕೆಟ್ಟೋಗ್ಬಿಡ್ತಾನೆ ನನಗೆ.
ನೋಡಿ, ಹೊಡಿತೀಯಾ? ನೆನ್ನೆ ಬಾಲ್ ಹಾಕ್ತಿ ಅಲ್ವಾ? ಹಾ, ಈಗ ಹೊಡಿಬೇಕು.
ಏಯ್, ನಿನ್ನಿಂದನೇ ಆಗಿದೆ ಅಲ್ಲ ಇದು.
ನಾವೇನ್ ಮಾಡ್ತಾರ?
ನಾನು ಒದ್ದು ಬಿಟ್ರ ಅಂದ್ರೆ ಪಿರಿ.
ಈಗ ಇಲ್ಲ ನೋಡು.
ಸಿಂಚನ ಸ್ಟಾರ್ಟ್ ಮನೆ.
ಹೋಗಪ್ಪ.
ಸಿಂಚನ ನೆಕ್ಸ್ಟ್ ಅಭ್ಯರ್ಥಿ.
ಬಕೆಟ್ ಇಂದ ಬಾಲ್ ಹಾಕಿದ್ರು, ನೋಡ್ಬೇಕು ಏನಾಗುತ್ತೆ ಅಂತ. ಆಯ್ತು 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 ಆಯ್ತು, ಹೊಡಿತಿದ್ರು
ಸೈಲೆಂಟ್.
ಸುಮ್ನಿರೋ.
ಇಲ್ಲ.
ಕೊನೆಯ ಅಭ್ಯರ್ಥಿ ಮಡಿಕೆ ಒಡೆಯುವ ಆಟದಲ್ಲಿ ಕೊನೆಯ ಅಭ್ಯರ್ಥಿ.
ಚೋಟ ಚೋಟ ಭೀಮು, ಚೋಟ ಚೋಟ ಭೀಮು
ನೆಕ್ಸ್ಟ್ ಹಗ್ಗ ಜಗ್ಗಾಟದಲ್ಲಿ ಎಲ್ಲ ರೆಡಿ ಇದ್ದೀರಾ ಯುವಕರ? ಹಗ್ಗ ಜಗ್ಗಾಟ. ಇದು ಕೊನೆಯ ಅಭ್ಯರ್ಥಿ.
ಕೊನೆ ಅಭ್ಯರ್ಥಿ
ನೋಡ್ಕೊಂಡ.
ಇಲ್ಲ ಇಲ್ಲ, ದೊಡ್ಡವ್ರಿಗಿಲ್ಲ ಕಣ ಯಾರು.
ಹಾ, ಹೊಡಿತೀಯಾ? ಹಾ, ಹೊಡಿಲೇಬೇಕು.
ಕಟ್ಟ ಕಟ್ರ ಕಟ್ಟ ಕಟ್ರಪ್ಪ.
ಹಾ, ಕಟ್ಟಿ ಈಗ. ಕಡ್ಡಿ ನಿನ್ಕಿಂತ ಉದ್ದ ಅದೆ,
ಏ ಎಳಿಬಾರ್ದು, ಎಳಿ. ಅಯ್ಯೋ, ಇವ್ನು ಇಲ್ಲೇ ಟವಲ್ ಕಿತ್ತಾಕ್ತಾವನೆ.
ಕಡ್ಡಿ ನಿನ್ಕಿಂತ ಉದ್ದ ಆಯ್ತು, ಕಡ್ಡಿ ನಿನ್ಕಿಂತ ಉದ್ದ ಅದೆ ಮಗ.
ಎಳಿಬಾರ್ದಪ್ಪ.
ಹಾ,
ಹೋಗೀಗ.
ಎಳಿಬಾರ್ದು. ನೇರ. ಸೂಪರ್.
ಮಿಸ್ ಆಯ್ತು.
ಇನ್ನೊಂದು ಎರಡು ಹೆಜ್ಜೆ ಹೋಗ್ಬೇಕಿತ್ತು.
ಮುಂದಿನ ಸಲ ಹೊಡಿ, ದೊಡ್ಡವನೈತಿ ಅವಾಗ, ಆಯ್ತಾ?
ಚಪ್ಪಾಳೆ. ತುಂಬಾ ಅದ್ಭುತವಾದ ಕಲೆ.
ಮುಗೀತಾ?
ಈಗ ಮಡಿಕೆ ಒಡೆಯುವ ಆಟದಲ್ಲಿ ಮಕ್ಕಳದೆಲ್ಲ ಮುಗಿದಿದೆ ಕಾರ್ಯಕ್ರಮ. ನೆಕ್ಸ್ಟ್
ಮಕ್ಕಳ ನಿಂತಿರ್ವ ಇಲ್ಲೇ ಯಾಕೋ.
ಈಗ ಹಗ್ಗ ಜಗ್ಗಾಟದ ಆಟ ಎಲ್ರು ಹಿಂಗ್ ನೋಡ್ತಾ ಇದ್ದೀರಾ.
ಆಕ್ಚುಲಿ ಒಂದ್ಸಲ ಆಟ ಆಯ್ತು, ಇದೇನೋ ಮೋಸ ಅನ್ಬಿಟ್ಟು ಮತ್ತೆ ಮಾಡ್ತಾವ್ರೆ, ನೋಡೋದು ಏನಾಗುತ್ತೆ ಅಂತ. ಇಲ್ಲ ಇಲ್ಲ ಇಲ್ಲ.
ಲಾಟ್ರಿ ಲಾಟ್ರಿ.